ಮಾವು ಬೆಳೆಗಾರರಿಗೆ ಮಾಹಿತಿ ಕಾರ್ಯಾಗಾರ ಹಾಗೂ ರೈತರ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷ ಚಿನ್ನಪ್ಪರೆಡ್ಡಿ ತಿಳಿಸಿದ್ದಾರೆ. ಶ್ರೀನಿವಾಸಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ ಹದಿನೇಳರಂದು ಪಟ್ಟಣದ ಮಾರುತಿ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಇನ್ನು ಕಳೆದ ವರ್ಷ ಮಾವಿನ ಬೆಳೆಗೆ ಅತಿ ಹೆಚ್ಚು ರೋಗ ಮತ್ತು ಕೀಟಗಳ ತೊಂದರೆಯಿಂದ ಎಲ್ಲಾ ಮಾವು ಬೆಳೆಗಾರರು ತೊಂದರೆಗೀಡಾಗಿದ್ದಾರೆ. ಜೊತೆಗೆ ರೈತರಿಗೆ ಔಷಧಿಗಳನ್ನು ಸಿಂಪಡಿಸುವ ಬಗ್ಗೆ ಮಾಹಿತಿ ಕೊರತೆಯು ಎದ್ದು ಕಾಣುತ್ತಿತ್ತು. ಇದರ ಹಿನ್ನೆಲೆಯಲ್ಲಿ ಕಾರ್ಯಾಗಾರದಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಕೋಲಾರ ನುರಿತ ವಿಜ್ಞಾನಿಗಳು ರೈತರಿಗೆ ಮಾಹಿತಿ ನೀಡಲಿದ್ದಾರೆ ಅಂತ ತಿಳಿಸಿದರು.
ಸಂಘದ ವತಿಯಿಂದ ಯಾವಾಗಲೂ ನಾವು ಇಲ್ಲಿವರೆಗೂ ಹೋರಾಟಗಳೇ ಮಾಡ್ಕೊಂಡು ಬಂದಿದ್ದೀವಿ. ಈಗ ಒಂದು ಹೆಜ್ಜೆ ಮುಂದೆ ಇಟ್ಟು ವಿಶೇಷವಾಗಿ ರೈತರಿಗೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಕಾರ್ಯಕಾರಿ ಮಂಡಳಿಯವರೆಲ್ಲ ಯೋಚನೆ ಮಾಡಿ ಇವತ್ತು ಹಿಂದಿನ ವರ್ಷ ಅಂದರೆ ಕಳೆದ ವರ್ಷ ಮಾವಿನ ಬೆಳೆಗೆ ಅತಿ ಹೆಚ್ಚು ರೋಗ ರುಜಿನಗಳು ಬಂದು ರೈತರನ್ನು ಕಾಡ್ತು. ಅತಿ ಹೆಚ್ಚಿಗೆ ತ್ರಿಪ್ಸು, ಆಂತ್ರಾಕ್ನೋಸ್ ಅಂತಕ್ಕಂಥ ಮಚ್ಚೆ ರೋಗ ಅತಿ ಹೆಚ್ಚಾಗಿ ಸುಮಾರು ಐದರಿಂದ ಆರು ಸಿಂಪರಣೆಗಳನ್ನು ಸಿಂಪರಣೆ ಮಾಡಿದ್ರೂ ಸಹ ರೈತರಿಗೆ ಕೈಗೆಟಕದಂಥ ಬೆಳೆ ಮಾವಿನ ಬೆಳೆಯಲ್ಲಿ ತುಂಬ ನಷ್ಟ ಅನುಭವಿಸಿದಂಥ ರೈತರು. ಅದರ ಪ್ರಯುಕ್ತ ಈಗ ಮಾವಿನ ಹಂಗಾಮ ಏನು ಶುರುವಾಗ್ತಾ ಇದೆ ಸಿಂಪರಣೆ, ಆ ಪೂರ್ವದಲ್ಲೇ ಈ ಒಂದು ವಿಜ್ಞಾನಿಗಳನ್ನು ಕರೆಸಿ ರೈತರಿಗೆ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಆಲೋಚನೆ ಮಾಡಿ ಇವತ್ತು ಈ ನಾವೆಲ್ಲ ಒಂದು ವಿಶೇಷವಾದ ರೈತರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ, ಅಲ್ಲಿಂದ ವಿಜ್ಞಾನಿಗಳು ಮತ್ತೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಕೋಲಾರ ಇಲ್ಲಿಂದ ವಿಜ್ಞಾನಿಗಳು ಎಲ್ಲರೂ ಸೇರಿ ಇದೇ ಹದಿನೇಳನೇ ತಾರೀಕು ಬುಧವಾರ ಈ ಒಂದು ಮಾರುತಿ ಸಭಾಂಗಣ, ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿರ್ತಕ್ಕಂಥ ಮಾರುತಿ ಸಭಾಂಗಣದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿದೆ. ರೈತರ ಸಮಾವೇಶವನ್ನು ಇಟ್ಕೊಳ್ಳಲಾಗಿದೆ. ಆ ಒಂದು ಸಮಾವೇಶದಲ್ಲಿ ಎಲ್ಲ ವಿಜ್ಞಾನಿಗಳು ಬಂದು ರೈತರಿಗೆ ಮಾರ್ಗದರ್ಶನ ಕೊಡಬೇಕು ಅಂತೇಳಿ ಅವರಲ್ಲಿ ನಾವು ಕೇಳ್ಕೊಂಡಿದ್ದೇವೆ. ವಿಜ್ಞಾನಿಗಳು ಆಗಮಿಸ್ತಾ ಇದ್ದಾರೆ. ಸರ್ಕಾರದಿಂದ ಆ ಒಂದು ಇಲಾಖೆಗಳಿಂದ ಪರ್ಮಿಷನ್ ಕೂಡ ಬಂದಾಗಿದೆ. ಈಗ ವಿಜ್ಞಾನಿಗಳು ಬಂದು ರೈತರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಎಲ್ಲ ಮಾವು ಬೆಳೆಗಾರರು ಬಂದು ಸಕಾಲಕ್ಕೆ ಬುಧವಾರ ದಿನ ಹದಿನೇಳನೇ ತಾರೀಕು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಲ್ಲ ಮಾವು ಬೆಳೆಗಾರರು ಆ ಒಂದು ಮಾರುತಿ ಸಭಾಭವನದಲ್ಲಿ ಸೇರಿಕೊಂಡು ಆ ವಿಜ್ಞಾನಿಗಳು ಕೊಟ್ಟಂಥ ಮಾಹಿತಿಯನ್ನು ಪಡೆದು ಮುಂದಿನ ಮಾವಿನ ಬೆಳೆಯು ಒಂದು ಉತ್ತಮ ಮಟ್ಟದಲ್ಲಿ ಬೆಳೆಯಬೇಕು ಅಂತೇಳಿ ರೈತ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.